ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ.
ಹಣ ಬಂದ, ಹಣ ಬಂದ, ಹಣ ಬಂದ.
So welcome to my channel. ನಾನು ನಿಮ್ಮ ಸೊ ನಾನು ನಿಮಗೆ ಇವತ್ತು ತಿಳಿಸ್ಬೇಕಾಗಿರೋ ವಿಷಯ ಏನಪ್ಪಾ ಅಂದರೆ,
ಹಾ, ಹೇಳ್ರಪ್ಪ, ಹೇಳ್ರು.
ಟೂ ತೌಸಂಡ್ ಇಂದ two thousand twenty twenty four ವರೆಗೂ ಇಲ್ಲಿವರೆಗೂ ಯಾವ್ಯಾವ ಮೂವಿ ರಿಲೀಸ್ ಆಗಿದೆ ಮತ್ತು ಆ ಮೂವಿಯಲ್ಲಿ highest budget, box office collection ಯಾವ್ಯಾವ್ದು ಮಾಡಿದೆ ಅಂತ ಪ್ರತಿಯೊಂದು ಮೂವಿ ಬಗ್ಗೆ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ತಿಳಿಸ್ಕೊಡ್ತೀನಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಟೂ ತೌಸಂಡ್ ಇಂದ two thousand twenty twenty four ವರೆಗೂ ಇಲ್ಲಿವರೆಗೂ ಯಾವ್ಯಾವ ಮೂವಿ ರಿಲೀಸ್ ಆಗಿದೆ ಮತ್ತು ಆ ಮೂವಿಯಲ್ಲಿ highest budget, box office collection ಯಾವ್ಯಾವ್ದು ಮಾಡಿದೆ ಅಂತ ಪ್ರತಿಯೊಂದು ಮೂವಿ ಬಗ್ಗೆ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ತಿಳಿಸ್ಕೊಡ್ತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಮತ್ತೆ ನಿಮ್ಗೆ ಇಷ್ಟ ಆಗಿರೋ ಮೂವಿನ ನೀವು ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಯಾವ ಮೂವಿ ಕಮೆಂಟ್ ಮಾಡ್ತೀರೋ ಆ ಮೂವಿ ಬಗ್ಗೆ ನಿಮ್ಗೆ ಏನೇನು ಬೇಕೆಲ್ಲ ಎಕ್ಸ್ಪ್ಲೇನ್ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು.
ಥು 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 ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಲೈಕ್ ಬಟನ್ನ ಪ್ರೆಸ್ ಮಾಡಿ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಅಷ್ಟೇ.